ನಮಸ್ತೆ ಗೆಳೆಯರೇ, welcome to Believer Trader. ನಾಳೆ 09/12/2025 ಮಂಗಳವಾರ ದಿನ ನಿಫ್ಟಿ expiry ಇದೆ. ಅದ್ರ ಜೊತೆಗೆ ಸೆನ್ಸೆಕ್ಸ್, BANK NIFTY, fin Nifty, mid cap Nifty discussion ಮಾಡೋಣ. ಇವತ್ ಮಾರ್ಕೆಟ್ ಬೀಳಲಿಕ್ಕೆ ಕಾರಣ ಏನು? ಜಾಸ್ತಿ ಜನ ಏನೋ ಊಹಾಪೋಹ ಹಾಕೊಂಡಿದ್ದೀರಿ, ಬಟ್ ಆಕ್ಚುಯಲ್ ರೀಸನ್ ಇಲ್ಲಿದೆ, ನೋಡ್ಕೊಳ್ತೀರಿ. ಸೊ ನಂಬರ್ 1, ರುಪಿ ವೀಕ್ ಆಗ್ತಾ ಇದೆ ಅಗೇನೆಸ್ಟ್ ಡಾಲರ್, ಅದು ಒಂದು important. So falling rupee what means that costlier imports, higher inflation risk. So CPI inflation data ಶುಕ್ರವಾರ ಬರ್ತಾ ಇದೆ. ಓಕೆ, ಸೊ ಎರಡನೇ ಪಾಯಿಂಟ್ ಏನಪ್ಪಾ ಅಂದ್ರೆ before US Federal like Reserve policy 25 basis cut ಮಾಡ್ಬೋದು ಅಂತ ಇದೆ. ಸೊ ಆ ಪಾಯಿಂಟ್ ಆಫ್ ವ್ಯೂ ಕೂಡ ಆಂಟಿಸಿಪೇಷನ್ ಮಾಡ್ಕೊಂಡಿದೆ. ಮೂರನೇ ಪಾಯಿಂಟ್ ಏನಪ್ಪಾ ಅಂದ್ರೆ ಇಂಡಿಯಾ US trade deal ಇನ್ನೂ ಕ್ಲಾರಿಟಿ ಬಂದಿಲ್ಲ. ನಾಲ್ಕನೇದು US ಜೊತೆಗೆ important Japanese bond yield jump ಆಗಿದೆ. ಓಕೆ, ಯಾಕಪ್ಪ ಇದು matter? Investors borrow in at lower rates and invest in the emerging markets like India. So if Japanese interest rate ಆದ್ರೆ ರೈಸ್ ಆದ್ರೆ, so it carry a trade unwinds. Okay, ಈ ರೀತಿ ಹೆಚ್ಚು ಕಮ್ಮಿ ಆಗತ್ತೆ. ಇದು ಒಂದು ಪಾಯಿಂಟ್ ಆಫ್ ವ್ಯೂ ಪ್ರಾಬ್ಲಮ್ ಕೂಡ ಇದೆ. ಅದ್ರ ಜೊತೆಗೆ ನಮ್ಗೆ ಗೊತ್ತು ಇದೆ, FI ದರಂತೂ ದಿನ ಎದ್ದು ಬೆಳಿಗ್ಗೆ ಎದ್ದು ಕೂಡ ಸೆಲ್ಲಿಂಗೇ ಹೊಡಿತಿದ್ದಾರೆ. ಓಕೆ, ಇವೆಲ್ಲ ಮೇನ್ ಪಾಯಿಂಟ್ಸ್ ಆಗಿದ್ದು ಮಾರ್ಕೆಟ್ ಅದಕ್ಕೋಸ್ಕರ ಬಿದ್ದಿದೆ ಅಂತ ಅನ್ಕೊಳ್ತಾ ಇದ್ದೀನಿ. ಇದನ್ನ ಬಿಟ್ರೆ ಅನಾಲಿಸಿಸ್ ಶುರು ಮಾಡೋಣ. ನೀವು ನಿಫ್ಟಿನ ನಾಳೆ ಯಾವ ರೀತಿ ನೋಡ್ತೀರಿ? ಸೊ ಎನಿವೇ, ನಿಮಗೆ ನಾನು ಲೈವ್ ಅಲ್ಲಿ ಇದ್ದಾಗ ಇದು ಒಂದು ಪಾಯಿಂಟ್ ಆಫ್ ವ್ಯೂ ನಿಮ್ಗೆ ಅಪ್ಡೇಟ್ ಮಾಡಿರಲಿಲ್ಲ. ಯಾವ್ದಪ್ಪ ಅಂದ್ರೆ ಈ ಬ್ರೇಕ್ ಡೌನ್ 26,100 ಹತ್ರ. ಅದಾದ್ಮೇಲೆ ಮಾರ್ಕೆಟ್ ನೀಟಾಗಿ ಬಿದ್ದ. ಸೊ ಅರೌಂಡ್ 26,026 ವರೆಗೂ. ಆಮೇಲೆ ಇನ್ನೂ ಒಂದು ಅಪ್ಡೇಟ್ ಮಾಡುತ್ತೆ, here make R break ಅಂತಿದೆ ಅಂತೇಳಿ. ಮಾರ್ಕೆಟ್ ಅಲ್ಲಿಂದ ಕೂಡ ಸಖತ್ತಾಗಿ ಬಿದ್ದ. ಸೊ ನನ್ನ ಮೂರ್ ಪೊಸಿಷನ್ಸ್ ನಾನು ಇಲ್ಲಿ ಅಪ್ಡೇಟ್ ಮಾಡ್ತೀನಿ. Look at this break down, one entry, ಇಲ್ಲಿಂದ 20 ಪಾಯಿಂಟ್, ಇಲ್ಲಿಂದ ಸಖತ್ತಾಗಿರೋ 40 ಪಾಯಿಂಟ್, ಬಟ್ ಇಲ್ಲಿಂದ ಆಗಿರೋದು ಪುಟ್ ಸೆಲ್ಲಿಂಗು. ಓಕೆ, ಇಲ್ಲಿಂದ ಪುಟ್ ಸೆಲ್ಲಿಂಗ್ ಮಾಡಿದೆ, ಇಲ್ಲಿಂದ ಆಪ್ಷನ್ ಬೈಯಿಂಗ್, ಇಲ್ಲಿಂದ ಆಪ್ಷನ್ ಬೈಯಿಂಗ್, because momentum ಬೇಕು ಆಸ್ ಅ ಆಪ್ಷನ್ ಬೈಯರ್. ಇಲ್ಲಿಂದ ಆಸ್ ಅ ಇಂಪಾರ್ಟೆಂಟ್ ಲೆವೆಲ್ ಆಗಿತ್ತು. ಇಲ್ಲಿ ಟ್ರಾಪ್ ಕೂಡ ನೋಡಿದೆ, ಅದರ ಬೇಸಿಸ್ ಮೇಲೆ ಕ್ಲೀನ್ ಕ್ಯಾಂಡಲ್ ನೋಡ್ತಾ ನೋಡ್ತಾ ಪುಟ್ ಸೆಲ್ಲಿಂಗ್ ಮಾಡಿದೆ. ಅರೌಂಡ್ ಇಲ್ಲಿವರೆಗೂ ಲೈಕ್ 26,000 ಗಡಿ ಹತ್ರ ಬಂದಾಗ ಅದನ್ನೂ ಕೂಡ ಎಕ್ಸಿಟ್ ಮಾಡಿ ಮುಗಿಸ್ದೆ. ಓಕೆ, ಈಗ ನಾಳೆ ಏನ್ ಮಾಡ್ತೀರಿ, ಯಾವ ರೀತಿ ಟ್ರೇಡ್ ಮಾಡ್ತೀರಿ? ಎಲ್ಲ ಡ್ರಾಯಿಂಗ್ಸ್ ರಿಮೂವ್ ಎಲ್ಲ ತೆಗೆದ್ಬಿಟ್ಟು ಡೇ ಆಂಗಲ್ ಬರ್ತೀನಿ. ಡೇ ಆಂಗಲ್ ಪ್ರಕಾರ ನಾನು ನೋಡೋದೇನಪ್ಪಾ ಅಂದ್ರೆ, ಹೌದು ಸರ್, ನಿನ್ನೆ ಬುಲಿಶ್ ಕ್ಯಾಂಡಲ್ ಸಡನ್ಲಿ ಈಗ ರೆಡ್ ಕ್ಯಾಂಡಲ್ ಆಗಿ ಕುತ್ಕೊಂಡಿದೆ. So let's put moving average important ನೋಡ್ಕೊಳ್ತೀರಿ. 20 day moving average ಎಲ್ಲದಪ್ಪ? 26,021, ಅದರ ಕೆಳಗಡೆ ಮಾರ್ಕೆಟ್ ಇತ್ಕೊಂಡಿದೆ. This highest possibility market ಏನಾದ್ರೂ ನಾಳೆ ವಾಪಸ್ ಹೋಲ್ಡ್ ಮಾಡಿದ್ರೆ ಸ್ಲೋಲಿ ಮೇಲ್ಗಡೆ ಹೋಗುತ್ತೆ. In case, I repeat here, in case 25,900 level a important level support ಅಂತ ಮಾರ್ಕ್ ಮಾಡಿಟ್ಕೊಳ್ಳಿ, ನಿಮ್ಗೆ ಗೊತ್ತಾಗತ್ತ. ಇನ್ ಕೇಸ್ ಇದನ್ನ ಮಾರ್ಕೆಟ್ ಫೇಲ್ ಮಾಡ್ದ ಅಂದ್ರ 25,800 ಅಂಡ್ ಕೆಳಗಡೆ ಲೆವೆಲ್ ವಿಂಡೋ ಓಪನ್ ಅಂತ ತಿಳ್ಕೊಳ್ಳಿ. So 25,800 one of the level I will mark. Okay, and one more level, that is 25,700, 25,800 mark ಮಾಡೋಣ quickly. Yeah, this one's 25,800. ಆಮೇಲೆ ಕೆಳಗಡೆ ಲೆವೆಲ್ 25,700. ಮಾರ್ಕೆಟ್ನಲ್ಲಿ ನೆಕ್ಸ್ಟ್ ಮೊಮೆಂಟಮ್ ಅಥವಾ ನೆಕ್ಸ್ಟ್ ಹಾಲ್ಟ್ ಆಗುವ ಜಾಗಗಳು ಇವೆ. ಓಕೆ, ಇದನ್ನ ನೋಡಿದ್ರಿ. Come to 1 hour angle. So hourly angle ಇಂದ ನಿಮ್ಗೆ ಏನ್ ಕಾಣತ್ತೆ? 26,000 level definitely one of the major level, psychological number. ಅದನ್ನ ಬಿಟ್ರೆ ಇಂಪಾರ್ಟೆಂಟ್ ನಂಬರ್ ಅಂತ ಅನ್ಕೊಳ್ಳೋದೆ 26,100. ಪ್ರೈಸ್ ಆಕ್ಷನ್ ಹಿಸ್ಟ್ರಿ ಕೂಡ ಇದೆ, ಚೆಕ್ ಮಾಡ್ಕೊಳ್ಳಿ. ಓಕೆ, ಈಗ ಇಷ್ಟೆಲ್ಲ ಕಲ್ತಿದ್ದೀರಿ ಲೈನ್ ಡ್ರಾ ಮಾಡ್ಲಿಕ್ಕೆ ಅಥವಾ ಸಪೋರ್ಟ್ ರೆಸಿಸ್ಟೆನ್ಸ್ ಎಲ್ಲ ಡ್ರಾ ಮಾಡ್ಲಿಕ್ಕೆ. ಈಗ ಮಾರ್ಕೆಟ್ ಎಲ್ಲೆಲ್ಲಿ ಓಪನ್ ಆಗ್ಬೋದಪ್ಪ? ಸೊ ಇದಕ್ಕ ಒಂದ್ ಕೆಲಸ ಮಾಡೋಣ. ಮಾರ್ಕೆಟ್ ಇನ್ ಕೇಸ್ ಏನಾದ್ರು 26,000 ಹತ್ರ ಹತ್ರ ಅಥವಾ 25,950, ಓಕೆ, 25,900 ಓಪನ್ ಆದ, ಇವೆಲ್ಲವಕ್ಕೂ ನಾನು ಫ್ಲಾಟ್ ಓಪನ್ ಅಂತೀನಿ. Because ಇಷ್ಟೊಂದು ದೊಡ್ಡ ರೆಡ್ ಕ್ಯಾಂಡಲ್ ಆಗಿದೆ ಅಂಡ್ ರೌಂಡ್ ನಂಬರ್ ಸೈಕಾಲಜಿ ಪಕ್ಕದಲ್ಲಿದೆ, ಮೇಜರ್ ಸಪೋರ್ಟ್ ಇದೆ. ಮಾರ್ಕೆಟ್ ಸ್ವಲ್ಪ ಮೇಲೆ ಕೆಳಗಡೆ ಮಾಡ್ತಾ ಮಾಡ್ತಾ ಇವತ್ತು ಹೆಂಗಿರು ಟ್ರೆಂಡ್ ಆಗಿತ್ತು, ನಾಳೆ ಮಾರ್ಕೆಟ್ ಸೈಡ್ ವೇ ಹೋಗುತ್ತೆ, ಎಕ್ಸ್ಪೈರಿ ಇಲ್ಲೇ ಆಸ್ಪಾಸ್ ಆಗಬಹುದು ಒಂದು. ಎರಡನೇದು, ಮಾರ್ಕೆಟ್ ಗ್ಯಾಪ್ ಅಪ್ಪು ಕೊಟ್ರು, ಲುಕ್, ಗ್ಯಾಪ್ ಅಪ್ಪು ಕೊಟ್ರು, ಅರೌಂಡ್ 26,040 50 ಕೊಟ್ಟಿದ್ದಾನ ಅಂತ ತಿಳ್ಕಣ. ಇಮಿಡಿಯೇಟ್ ರೆಸಿಸ್ಟೆನ್ಸ್ ಇದೆ ನೋಡ್ಕೊಳ್ತೀರಿ. ಸೊ ನೀವು ಬಹಳ ಮ್ಯಾಕ್ಸಿಮಮ್ ಇಲ್ಲಿವರೆಗೆ ಬಂದ್ಮೇಲೆ ಇಲ್ಲಿಂದ ಸೆಲ್ಲಿಂಗ್ ಪ್ಯಾಟರ್ನ್ ಆದ್ರೆ better go for call writing here ಅಥವಾ ಆಪ್ಷನ್ ಸೆಲ್ಲಿಂಗ್ ಮಾಡಿ. ಈಸಿಲಿ ಇಲ್ಲಿಂದ ಕಾಲ್ ರೈಟಿಂಗ್ ಮಾಡ್ತೀರಿ, ಕೆಳಗಡೆ ಬರುತ್ತೆ, ಮತ್ತೆ ಇಲ್ಲಿಂದ ಬೌನ್ಸ್ ಆಗ್ತಾ ಇದೆ, ಇಲ್ಲಿಂದ ಪುಟ್ ರೈಟಿಂಗ್ ಮಾಡ್ತೀರಿ. ಇವೆರಡನ್ನೂ ಬ್ಯಾಲೆನ್ಸ್ ಮಾಡಿದ್ರೆ ಸ್ಟ್ರಾಂಗಲ್ ಈಸಿಲಿ ನಿಮಗೆ ದುಡ್ಡು ಮಾಡು ಕೊಡುವ ಸಾಧ್ಯತೆ ಇದೆ. ಗ್ಯಾಪ್ ಡೌನ್ ಆದ್ರೆ ಮಾರ್ಕೆಟ್ 25,900 ಕೆಳಗಡೆ 40-50 ಪಾಯಿಂಟ್ ಕೆಳಗಡೆ ಓಪನ್ ಆಗ್ಬಿಟ್ಟು ಲೋವರ್ ಹೈ ಕಂಡಿದ್ದೀರಿ, ನೋಡಿದಿರಿ. ಸೊ ಆವಾಗ 25,800 failure can make a market to 25,700 exaggerated move ಆಗ್ಬೋದು ಇಲ್ಲಿ. ಓಕೆ, ಒಂದಂತೂ ಇಂಪಾರ್ಟೆಂಟ್ ಪಾಯಿಂಟ್ ಏನ್ ಕಲಿಬೇಕಪ್ಪ ಅಂದ್ರೆ ನಾಳೆ ಹೈಯೆಸ್ಟ್ ಚಾನ್ಸ್ ಇದೆ ಸೈಡ್ ವೇ ಹೋಗೋದು. ಈಗ because ಇನ್ನೊಂದು ಆಂಗಲ್ ಇಂದ ಫಿಬೋನಸಿ ತಗೊಳ್ಳಿ, ಮೇಲಿಂದ ಕೆಳಗಡೆ ಹಾಕೊಳ್ಳಿ, ಇಲ್ಲೊಂದು ಪಾಯಿಂಟ್ ಗೊತ್ತಾಗತ್ತೆ. ಇವೊಂದು ಮಾರ್ಕೆಟ್ ಎಲ್ಲೆಲ್ಲೋ ಓಪನ್ ಆದ್ರೂ ಕೂಡ ಫಿಬೋನಚಿ ಗೋಲ್ಡನ್ ಫಿಬೋ ಏರಿಯಾ ನಿಮಗೆ ರಿಜೆಕ್ಷನ್ ತರ ಮಾಡುತ್ತೆ, ಬಿ ಕೇರ್ಫುಲ್. ಈ ಒಂದು ಇಲ್ಲಿಂದ ಕಾಲ್ ಬೈ ಮಾಡ್ತೀವಿ ಅಂತ ತಗೊಂಡ್ರೆ ಇಮಿಡಿಯೇಟ್ your resistance fails ಮಾಡ್ತಿದ್ರಿ. ಅದರ ಬದಲು ಆಪ್ಷನ್ ಸೆಲ್ಲಿಂಗ್ ಕಡೆ ನಾಳೆ ಮುಖ ಮಾಡಿ. ಯಾಕಪ್ಪ ಅಂದ್ರೆ ಇವತ್ತು ಆಲ್ರೆಡಿ 9% ವಿಕ್ಸ್ ಏರಿದೆ. ಓಕೆ, ನಾಳೆ ಅದು ಲೈಕ್ ಡೈಲ್ಯೂಟ್ ಆಗ್ಬೋದು ಅಥವಾ ತೀಟಾ ಡಿಕೆಯಿಂದ ಈಸಿ ಇನ್ಕಮ್ ಕ್ರಿಯೇಟ್ ಮಾಡ್ಬೋದು. ವ್ಯಾಲ್ಯೂಬಲ್ ಏರಿಯಾನ ನೋಟ್ ಡೌನ್ ಮಾಡ್ಕೊಂಡಿರ್ತೀರಿ. 26,100 ಮೇಲೆಗಡೆ ಮತ್ತೆ ವಾಪಸ್ ಹೋಲ್ಡ್ ಮಾಡುತ್ತಪ್ಪ ಅಂದ್ರೆ ಮೊಮೆಂಟ್ ನ ಹೌದು ಸರ್ ಬುಲಿಶ್ನೆಸ್ ಹೋಗ್ತದೆ, ನಾನು ರೆಡಿ ಆಗ್ತೀನಿ. ವೆರಸ್ ಕೆಳಗಡೆ 25,900 ಕೆಳಗಡೆ ಫ್ರೀ ವೇ ಸಿಗುತ್ತೆ ಅಂತ ಅನ್ಕೋತೀನಿ. ಬಟ್ ಓವರ್ ಆಲ್ ಈ ರೇಂಜ್ ಇದ್ರೆ ಜಾಸ್ತಿ ಅವಾಯ್ಡೇ ಮಾಡ್ತೀರಿ, because it's a toughest zone where market will give you a trade setups.
ಆಪ್ಷನ್ ಚೈನ್ ನೋಡ್ಕೊಳ್ಳಿ. ಆಪ್ಷನ್ ಚೈನ್ ಪ್ರಕಾರ ಕಾಲ್ ನಲ್ಲಿ ಓಪನ್ ಇಂಟ್ರೆಸ್ಟ್ ಈಗ ಸಿಕ್ಕಾಪಟ್ಟೆ ಬಿಲ್ಟ್ ಆಗಿದೆ. ಟಿಲ್ 26,000, 190, 120, 240, 170, 253. ಸೊ ಸಾಕಷ್ಟು ಓಪನ್ ಇಂಟ್ರೆಸ್ಟ್ ಬಿಲ್ಟಪ್ ಇದೆ. ಬರೀ 25,900 ಹತ್ರ ನಿಮಗೆ ಕಾಣ್ತಾ ಇರೋದು 120. ಇದೇ ಮೇನ್ ಬೇಸ್ ಇದೆ. ಇದನ್ನ ದಾಟ್ಕೊಂಡ್ರೆ ಮಾರ್ಕೆಟ್ 20,800 ಹೌದು, 700ಕ್ಕೂ ಹೌದು ಅಂತ ನಮ್ಗೆ ಹೇಳಿಕೊಡ್ತಾ ಇದೆ directly in option chain Nifty. So let us go to the Sensex here. Sensex ಏನ್ ಹೇಳ್ಕೊಡ್ತಾ ಇದೆ? 85,100 ಹತ್ರ ಇದೆ. ಓಕೆ, ಒಂದಂತೂ ನಾವು ಪ್ರತಿದಿನ ಕಲಿತಾ ಇರೋ ಪಾಯಿಂಟ್ ಏನಪ್ಪಾ ಅಂದ್ರೆ, ಲುಕ್ here, 85,000 level ನ ಮಾರ್ಕೆಟ್ ಏನಾದ್ರು ಹೋಲ್ಡ್ ಮಾಡಲಿಲ್ಲಪ್ಪ ಅಂದ್ರೆ 84,500. ಇನ್ ಕೇಸ್ 85,000 ಹತ್ರ ಹೋಲ್ಡ್ ಮಾಡಿದ್ರೆ, ಹೈಯರ್ ಲೋ ಮಾಡಿದ್ರೆ 85,500. ಇದು ಮೋರ್ ಕಾಮನ್ ಪಾಯಿಂಟ್ ನಾವು ಕಲ್ತಿದ್ದು ಇಲ್ಲಿವರೆಗೂ. ಇವೆಲ್ಲ ಪಾಯಿಂಟ್ಸ್ ಗಳನ್ನ ಬಿಟ್ರೆ ಮಾರ್ಕೆಟ್ ನಲ್ಲಿ ಕಾಮನ್ ನಿಫ್ಟಿ ತರಾನೇ ನೀವು 85,400 ಹತ್ರ ಓಪನ್ ಆಗಿದೆ, immediate resistance. Okay, gap down ಆಯ್ತು. ಓಕೆ, 84,800 ಕೆಳಗಡೆ ಟ್ರೇಡ್ ಆಗ್ತಾ ಇದೆ. ನಿಮಗೆ ಲೋವರ್ ಹೈ ಕಂಡಿದೆ 84,500. ಇದನ್ನ ಟ್ರೇಡ್ ಈಸಿ ಸಿಗ್ಬೋದು. ವೆರಾಸ್ ಗ್ಯಾಪ್ ಅಪ್ ಆದ್ರೆ ಇಮಿಡಿಯೇಟ್ ರೆಸಿಸ್ಟೆನ್ಸ್ ಇದೆ, ಇಲ್ಲಿ ಸೆಲ್ಲಿಂಗ್ ಪ್ಯಾಟರ್ನ್ ಸಿಗ್ಬೋದು. ವೆರಾಸ್ ಇಲ್ಲಿಂದ ಬೈಯಿಂಗ್ ಸ್ಟ್ರಕ್ಚರ್ ಸಿಕ್ಕರೆ ಸ್ಲೋಲಿ ಸೈಡ್ ವೇ ಎಕ್ಸ್ಪೆಕ್ಟೇಷನ್ ಮಾಡ್ತೀರಿ. ಯಾಕೆ? ಸೆಲ್ಲಿಂಗ್ ಪ್ರೆಷರ್ ಹೆವಿ ಇದೆ, ಸೊ ಹೈ ಪ್ರಾಬಬಿಲಿಟಿ ಇದೆ. ಮಾರ್ಕೆಟ್ ಏನಾದ್ರು 85,000 ಹತ್ರ ಹತ್ರ 200 300 ಹತ್ರ ಓಪನ್ ಆದ್ರೆ ಕಂಪ್ಲೀಟ್ಲಿ ರೇಂಜ್ ಬೌಂಡ್ ಆಗುವ ಸಾಧ್ಯತೆ ಹೆವಿ ಕಾಣುತ್ತೆ. ಬೇರೆ 84,900 ಅಥವಾ 84,800 ಕೆಳಗಡೆ ಹೋದ್ರೆ ಮೊಮೆಂಟಮ್ ಎಕ್ಸ್ಪೆಕ್ಟ್ ಮಾಡ್ತೀರಿ. ಬೈ ಮಿಸ್ಟೇಕ್ 85,500 ದಾಟಿದ್ರೆ ಮೊಮೆಂಟಮ್ ಎಕ್ಸ್ಪೆಕ್ಟೇಷನ್ ಮಾಡ್ತೀರಿ. They are a free ways for trade tomorrow. Okay, Bank Nifty ನೋಡ್ಕೊಳ್ತೀರಿ, ಜಾಸ್ತಿ ಡ್ರ್ಯಾಗ್ ಮಾಡಿದವ್ರು ಅವರೇ. ಓಕೆ, ಎಲ್ಲಾ ಡ್ರಾಯಿಂಗ್ಸ್ ನ ಈಸಿಲಿ ಇಟ್ಕೊಂಡು ಡ್ರಾ ಮಾಡ್ತೀನಿ. ಲುಕ್ here, parallel channel ತಗೋಣ. ಒಂದು ಇಂಪಾರ್ಟೆಂಟ್ ನಿಮಗೆ ಟ್ರೆಂಡ್ ಲೈನ್ ಡ್ರಾ ಮಾಡಬೇಕಾಗಿದೆ. Okay, look at here, exactly 1 2 3. Okay, if I draw properly, yes, this one. Okay, earlier support, break down, retest ತರ ಕಾಣುತ್ತೆ, ಲೈಕ್ ಇದು ರೆಸಿಸ್ಟೆಂಟ್ ಲೈನ್ ತರ ಹೆಲ್ಪ್ ಮಾಡುತ್ತೆ. ಅದನ್ನ ಬಿಟ್ರೆ ಕೆಳಗಡೆ ಇನ್ನೂ ಒಂದು ಲೆವೆಲ್ ಇದೆ. ಬಹಳ ಸಲ ಮಾರ್ಕೆಟ್ ಅಲ್ಲಿ ರೋಲ್ ಪ್ಲೇ ಮಾಡಿದೆ. Look at here, this is a level 58,800 level. Okay, and ಇನ್ನೂ ಒಂದು ಪಾಯಿಂಟ್ ಆಫ್ ವ್ಯೂ ನಲ್ಲಿ ನೋಡಿದ್ರೆ market even has broken this minor trend line also. Okay, ಇದರ ಪ್ರಕಾರ ನಮ್ಗೆ ಅನಿಸ್ತಾ ಇರೋದು ನಾಳೆ ಮಾರ್ಕೆಟ್ 59,000 ಕೆಳಗಡೆ ಹೋದ್ರೆ ಫಸ್ಟ್ ಟಾರ್ಗೆಟ್ 58,800. ಇದು ಮೋಸ್ಟ್ ಈಸಿಯೆಸ್ಟ್ ಟ್ರೇಡ್. ಇದನ್ನು ಬ್ರೇಕ್ ಡೌನ್ ಆದ್ರೆ ಸಖತ್ತಾಗೆ ಬೀಳುತ್ತೆ 58,000 target. I am repeating here, 58,000 ನಮಗೆ ಟಾರ್ಗೆಟ್ ಆಗಬಹುದು, ಪ್ರೊವೈಡೆಡ್ ಇಲ್ಲೊಂದು ಸಪೋರ್ಟ್ ಇದೆ. 58,500 ಫಸ್ಟ್ ಟಾರ್ಗೆಟ್, ಆಮೇಲೆ 58,000 ಟಾರ್ಗೆಟ್. ಓಕೆ, ಇಲ್ಲ ಮಾರ್ಕೆಟ್ ನಮಗೆ ಓಪನ್ಲೇ ಲೈಕ್ 59,400 500 ಓಪನ್ ಆಗಿದೆ ತಿಳ್ಕೊಳ್ಳಿ. This is a range.
Okay, and before below this one is range. ಈ ರೇಂಜ್ ಒಳಗಡೆ ಇದ್ರೆ ಆದಷ್ಟು ಮಾರ್ಕೆಟ್ ನ ನೀವು ರೇಂಜ್ ಬೌಂಡ್ ಆಕ್ಷನ್ ಟ್ರೇಡ್ ನ ಮಾಡ್ಕೋತ ಕುತ್ಕೋಬಹುದು, ಬಟ್ ಈಸಿ ಇರಲ್ಲ. ಬರ 59,800 ಮೇಲೆಗಡೆ ಅದನ್ನು ಟ್ರೇಡ್ ಆಗ್ತಾ ಇದ್ರೆ, yes, of course you can think for a bullish trade setups. Okay, whereas ಇಲ್ಲಿಂದ ಇಲ್ಲಿ ಆದ್ರೆ ಲೈಕ್ ಶಾರ್ಟ್ ಶಾರ್ಟ್ ಟ್ರೇಡ್ ಸಿಗ್ಬೋದು. 58,800 ದಾಟಿದ್ರೆ 58,500 ಟ್ರೇಡ್ ಸಿಗ್ಬೋದು. ಈ ರೀತಿ ಸ್ಮಾಲ್ ಟ್ರೇಡ್ಸ್ ಗಳನ್ನ ನೀವು ಎಕ್ಸ್ಪೆಕ್ಟೇಷನ್ ಮಾಡ್ತೀರಿ BANK NIFTY ಒಳಗಡೆ. Okay, let's go to Fin Nifty here. 27,700 ಹತ್ರ ಕ್ಲೋಸ್ ಆಗಿದೆ. ಓಕೆ, ಒಂದು ಇಂಪಾರ್ಟೆಂಟ್ ಅರ್ಲಿ ಲೆವೆಲ್ ಸಪೋರ್ಟ್ ನ ಡ್ರಾ ಮಾಡ್ತೀನಿ, 27,450. Important support trend line draw ಮಾಡ್ತೀನಿ, ಅದು ಇದು. ಓಕೆ, ಈಗ ಸದ್ಯದ ಮಟ್ಟಿಗೆ ಫ್ಲಾಟ್ ಆಗಿ ಓಪನ್ ಆಗಿ 27,600 ಕೆಳಗೆ ಬ್ರೇಕ್ ಡೌನ್ ಆದ್ರೆ 500, 450 ಎರಡು window open easy. Whereas market 27,700 ಅಥವಾ 720 ಈ ರೀತಿ ಓಪನ್ ಆಗಿದೆ. ಸೊ ಅಬ್ವಿಯಸ್ಲಿ ಹೈಯರ್ ಲೋ ಸ್ಟ್ರಕ್ಚರ್ಗಳಲ್ಲಿ ಇನ್ನೂ ಬಿಲ್ಟಪ್ ಇದೆ. ಹೈಯರ್ ಲೋ ಆದ್ರೆ ಸ್ಲೋಲಿ ಮಾರ್ಕೆಟ್ ನಿಮಗೆ 27,900 ಕರ್ಕೊಂಡೋಗುತ್ತೆ. ಇವನ್ ದೋ ಗ್ಯಾಪ್ ಅಪ್ ಆಗಲಿ ಅಥವಾ ಗ್ಯಾಪ್ ಡೌನ್ ಆಗಲಿ, ಪ್ರೊವೈಡೆಡ್ ನಮಗೆ ಈ ಬೌಂಡ್ರಿಗಳಲ್ಲಿ ಸಿಕ್ಕರೆ ಟ್ರೇಡ್ ಮಾಡ್ಕೋತೀರಿ. ಓಕೆ, ಇಲ್ಲ ಬ್ರೇಕ್ ಡೌನ್ ಆದ್ರೆ ಟ್ರೇಡ್ ಮಾಡ್ತೀರಿ. ಈ ರೀತಿ ಮಾನಸಿಕತೆ ಬಿಲ್ಡ್ ಮಾಡ್ಕೊಳ್ಳಿ, then you have a better outcome here. So ಒಂದು ಇಂಪಾರ್ಟೆಂಟ್ ಮಿಡ್ ಕ್ಯಾಪ್ ನಿಫ್ಟಿ ನೋಡ್ಕೊಳ್ತೀರಿ, ಈ ರೀತಿ ಪರ್ಫಾರ್ಮ್ ಮಾಡಿದೆ, 1.67% heavy fall. I repeat here, heavy fall compare to all other indices. So ಎಲ್ಲ ಡ್ರಾಯಿಂಗ್ಸ್ ನ ತೆಗೆದಾಕ್ಬಿಟ್ರೆ ನಿಮ್ಗೆ ಗೊತ್ತಾಗುವ ಕೆಲವೊಂದು ವಿಷಯ ನೋಡ್ಕೊಳ್ಳಿ. 13,750 ಲೆವೆಲ್ ಅಥವಾ 700 ಲೆವೆಲ್ ಇಂಪಾರ್ಟೆಂಟ್ ಲೆವೆಲ್ ಇದೆ. ಪ್ರತಿ ಸಲ ಗ್ಯಾಪ್ ಏರಿಯಾ ಕೂಡ ಇದು, ಸೊ ಬೌನ್ಸ್ ಕೂಡ ಆಗಿದೆ ಲಾಸ್ಟ್ಗೆ. ಓಕೆ, ಅದನ್ನ ಬಿಟ್ಟರೆ ಅರ್ಲಿಯರ್ ಝೋನ್ಸ್ ಗಳನ್ನ ಬ್ರೇಕ್ ಡೌನ್ ಆಗ್ತಾ ಬಂದಿರೋ ಲೆವೆಲ್ 13,850 ಅಥವಾ 13,900 ಅನ್ಕೊಳ್ಳಿ. ಓಕೆ, ನಾಳೆ ಮಾರ್ಕೆಟ್ ಇದನ್ನ ಬ್ರೇಕ್ ಡೌನ್ ಆದ್ರೆ ಕಂಟಿನ್ಯೂಷನ್ ಡೌನ್ ಇದೆ, ಫ್ರೀ ವೇ ಇದೆ, ಚೆನ್ನಾಗಿರುತ್ತೆ. ವೆರಾಸ್ ಬೈಯಿಂಗ್ ಆದ್ರೆ ಇಲ್ಲೇ ಸಿಗ್ಬೋದು 13,750ರ ಹತ್ರನೇ. ಇದು ಈಸಿ ಸೆಟಪ್ ಇದೆ. ಇಲ್ಲ ಮಾರ್ಕೆಟ್ ಗ್ಯಾಪ್ ಅಪ್ ಆಗಲಿ ಅಥವಾ ಫ್ಲಾಟ್ ಆಗಲಿ ಈ ಜಾಗದಲ್ಲಿ ಬಂದು ಸೆಲ್ಲಿಂಗ್ ಪ್ಯಾಟರ್ನ್ ಸಿಕ್ಕ ಇದು ಕೂಡ ಚೆನ್ನಾಗಿದೆ. Because market ಇವತ್ತು ಈ ರೀತಿ ಬಿದ್ದಿದಲ್ಲ, ಇಲ್ಲೊಂದು ಫಿಬೋ ಏರಿಯಾ ಕೂಡ ಆಟೋಮೆಟಿಕಲಿ ಕ್ರಿಯೇಟ್ ಆಗಿರುತ್ತೆ. Do check. So golden fibo area ಕೂಡ ಇದೆ, ಈಸಿ ಇಲ್ಲ ಮಾರ್ಕೆಟ್ 13,900 ಮೇಲೆಗಡೆ ಹೋಲ್ಡ್ ಮಾಡಲಿಕ್ಕೆ. ಸೊ ವ್ಯಾಲ್ಯೂಬಲ್ ಝೋನ್ಸ್ ಹತ್ರ ನೋಡ್ಕೊಳ್ಳಿ, ಬೈಯಿಂಗ್, ಓಕೆ, ಸೆಲ್ಲಿಂಗ್, ಓಕೆ, ಇಲ್ಲಿ ಆದ್ರೆ ಸೆಲ್ಲಿಂಗ್. ಈ ರೀತಿ ಥಿಂಕ್ ಮಾಡ್ಲಿಕ್ಕೆ ಶಾಕ್ಯ ಅಥವಾ ಚೆನ್ನಾಗಿದೆ ಅಥವಾ ಸಿದ್ಧತೆ ಇದೆ. ಓಕೆ, ಎನಿವೇ ಮಾರ್ಕೆಟ್ ನಾವು ನಿನ್ನೆ ಕೆಲವೊಂದು ಸ್ಟಾಕ್ ಸೆಲೆಕ್ಷನ್ ಅಲ್ಲಿ ಮಾತಾಡಿದ್ವಿ ಚೆನ್ನಾಗಿರೋ ಮೊಮೆಂಟಮ್ ಆಗೋದ್ ಬಗ್ಗೆ. ಈಗ ಸದ್ಯದ ಮಟ್ಟಿಗೆ ಆಲ್ಮೋಸ್ಟ್ ಆಲ್ ಎಲ್ಲಾ ಸ್ಟಾಕ್ಗಳು ನಿಮಗೆ ನೆಗೆಟಿವ್ ತರ ಕಾಣ್ತಾ ಇದೆ, except that is Policy Bazaar which went to positive. ನಿನ್ನೆ ಕೂಡ ಇದು ಡಿಸ್ಕಷನ್ ಮಾಡಿದ್ವಿ. Because of sentiment pressure market negative ಆಗಿದೆ. ನಿನ್ನೆ 1930 ಟಾರ್ಗೆಟ್ ಮಾಡಿದ್ವಿ ಅಂಡ್ ಅದು ಕೂಡ ರೀಚ್ ಆಗಿದೆ. ಸೊ ಅದನ್ನ ಬಿಟ್ರೆ ನಾವು ಲೈಕ್ ಐಸಿಐಸಿಐ ಬ್ಯಾಂಕ್ ಅಲ್ಲಿ ಕೂಡ ಪಾಸಿಟಿವ್ ನಲ್ಲಿ ಥಿಂಕ್ ಮಾಡ್ತಾ ಇದ್ವಿ. ಸೊ ಅಬೌವ್ 3095 ಮೇಲ್ಗಡೆ ಹೋಗೋದ್ ಬಗ್ಗೆ ಈಗಲೂ ಕೂಡ ಅದೇ ರೀತಿ ಥಿಂಕ್ ಮಾಡೋಣ ಪಾಸಿಟಿವ್ ಹೋಗೋದ್ ಬಗ್ಗೆ. Whereas DLF, look, DLF ನೋಡ್ಕೊಳ್ತೀರಿ, ಇದು major break down. I repeat, major break down. ಯಾಕೆ ಒಂದು ಲೈನ್ ಇಲ್ಲೇ ಹಾಕೊಂಡ್ಕೊಡ್ರಿ, ಹಾರಿಜಾಂಟಲ್ ಲೈನ್ 706 ಹತ್ರ ಹಾಕಿದ್ರ ಹಿಸ್ಟ್ರಿ ಬನ್ನಿ.
Okay, do check. Market ಇದೇ ಜಾಗದಿಂದ ಸೆಲ್ಲಿಂಗ್ ಹೊಡಿತಾ ಇತ್ತು, ದಾಟಿದ್ಮೇಲೆ ಸಖತ್ ಹೋಗಿದ್ದ, ಹೋಲ್ಡ್ ಮಾಡಿದ, ಈಗ ಬ್ರೇಕ್ ಡೌನ್ ಮಾಡ್ಕೊಂಡಿದೆ. ಚಾನ್ಸ್ ಏನಪ್ಪಾ ಅಂದ್ರೆ ಪ್ರತಿ ನಿಮಗೆ ಸೆಲ್ ಆನ್ ರೈಸ್ ಸ್ಟ್ರಕ್ಚರ್ ಕೊಟ್ಟಿರುವ ಸಾಧ್ಯತೆ ಇದೆ ಅಥವಾ ಮಾರ್ಕೆಟ್ ರೇಂಜ್ ಬೌಂಡ್ ಆಗಿರುವ ಸಾಧ್ಯತೆ ಇದೆ. ಇದ್ರ ಒಳಗಡೆ do use for call option selling, easily ನೀವು ಮಂತ್ಲಿ ಇನ್ಕಮ್ ಕ್ರಿಯೇಟ್ ಮಾಡ್ಕೊಳ್ತೀರಿ. ವೇರಾಸ್ ಭಾರತಿ ಏರ್ಟೆಲ್ ನೋಡ್ಕೊಳ್ತೀರಿ, ನಿನ್ನೆ ಹ್ಯಾಮರ್ ಪ್ಯಾಟರ್ನ್ ಆಗಿ ಕಂಟಿನ್ಯೂಷನ್ ಆಗ್ತಾ ಇರುತ್ತೆ ಅನ್ನೋದು ಕೂಡ ಬೇರಿಶ್ ಆಗಿ ಟರ್ನ್ ಆಗಿದೆ. Almost all stocks look trendy structure ಇದ್ರು ಕೂಡ ಬೇರಿಶ್ ಪ್ಯಾಟರ್ನ್ ಕ್ರಿಯೇಟ್ ಮಾಡ್ಕೊಂಡಿದೆ. ಹೈ ಲೋ ಸ್ಟ್ರಕ್ಚರ್ ನ ಎಕ್ಸ್ಪೆಕ್ಟೇಷನ್ ಮಾಡ್ತಾ ಇದೀವಿ. ಇವನ್ ಅಪೋಲೋ ಹಾಸ್ಪಿಟಲ್ ಆಗಲಿ, ಎವ್ರಿಥಿಂಗ್. ಅಪೋಲೋ ಹಾಸ್ಪಿಟಲ್ ನೋಡ್ಕೊಳ್ಳಿ, ಮೇಜರ್ ಲೆವೆಲ್ನೇ ಬ್ರೇಕ್ ಡೌನ್ ಆಗಿದೆ, ಪ್ರೈಸ್ ಆಕ್ಷನ್ ಹಿಸ್ಟ್ರಿ ಇದೆ. ಸೊ ಅದನ್ನ ಬ್ರೇಕ್ ಡೌನ್ ಮಾಡ್ಕೊಂಡಿದ್ದು ಮಾರ್ಕೆಟ್ ಚಾನ್ಸಸ್ ಇದೆ. 7100 ಕೆಳಗೆ ಕಂಟಿನ್ಯೂ ಹೋಗ್ತಾ ಇದ್ರೆ it may slip to 7000 and below level targets here. Okay, Hero Motor Corp ನೋಡ್ಕೋತ್ರಿ, ನಿನ್ನೆ ಡಿಸ್ಕಷನ್ ಮಾಡಿದ್ವಿ. ಓಕೆ, ಮೊಮೆಂಟಮ್ ಮೊನ್ನೆ ಡಿಸ್ಕಷನ್ ಮಾಡಿದ್ವಿ ಮೊಮೆಂಟಮ್ ಆಗೋದ್ ಬಗ್ಗೆ. ಮಾರ್ಕೆಟ್ ಇಂಪಾರ್ಟೆಂಟ್ ಲೆವೆಲ್ ನ ಬ್ರೇಕ್ ಡೌನ್ ಮಾಡ್ಕೊಂಡ್ಬಿಟ್ಟು ಕೆಳಗಡೆ ಕ್ಲೋಸ್ ಕೊಟ್ಟಿದೆ. ಇನ್ ಕೇಸ್ ಈ ಪ್ರೊಸೆಸ್ ಅಲ್ಲಿ ಮಾರ್ಕೆಟ್ ಒಂದ್ 2 ದಿನ 3 ದಿನ ಆದ್ಮೇಲೆ ಲೋವರ್ ಹೈ ಸ್ಟ್ರಕ್ಚರ್ ಸಿಗ್ತಾ ತಿಳ್ಕೊಳ್ಳಿ, ಮೇಲ್ಗಡೆ ಕಾಲ್ ರೈಟ್ ಮಾಡಿ ಅಥವಾ ಫ್ಯೂಚರ್ ನಲ್ಲಿ ಸೆಲ್ ಕೂಡ ಮಾಡುವ ಸಾಧ್ಯತೆನ ಮಾರ್ಕೆಟ್ ನಮಗೆ ಕೊಡ್ತಾ ಇದೆ. Whereas Havells is a best structure ಕೊಟ್ಟಿದ್ದು ನೋಡ್ಕೊಳ್ತೀರಿ, lower high structure continuously break down structure ಆಗಿದ್ದು ಎಸ್ ಸೆಲ್ ಆನ್ ರೈಸ್ ತರ ಇದೆ. Otherwise you can go for option call writing here 1500 ಅಥವಾ 1480 ಏರಿಯಾ ಈಸಿಲಿ ಕಾಲ್ ರೇಟಿಂಗ್ ಇದೆ, ಒಂದು ಮಂತ್ಲಿ ಇನ್ಕಮ್ ಕ್ರಿಯೇಟ್ ಮಾಡ್ಕೋಬಹುದು. ಸೊ ಈ ರೀತಿ ಇಂಟ್ರಾಡೇ ಸ್ಟಾಕ್ಸ್ ಗಳಾಗಿದ್ದು ಯಾವ್ದಾದ್ರು ಚೇಂಜಸ್ ಇರುತ್ತೆ because of the data what have given here. Overnight US market ಯಾವ ರೀತಿ ವರ್ಕ್ ಮಾಡುತ್ತೆ ಅಂತ ಗೊತ್ತಿಲ್ಲ, ಅದರ ಬೇಸಿಸ್ ಮೇಲೆ ನಿಮಗೆ ಅಪ್ಡೇಟ್ ಮಾಡ್ಲಿಕ್ಕೆ ನಾನು ಪ್ರಯತ್ನ ಪಟ್ಟೆ ಪಡ್ತೀನಿ. ಸೊ ಡೆಫಿನೆಟ್ಲಿ ಡೌಟ್ಸ್ ಇದ್ರೆ ಕಮೆಂಟ್ ಅಲ್ಲಿ ಹಾಕ್ತೀರಿ, ನಾವು ಆ ಸ್ಟಾಕ್ ಗಳನ್ನ ಟೆಕ್ನಿಕಲ್ ಮತ್ತೆ ಫಂಡಮೆಂಟಲಿ ಆನ್ಸರ್ ಕೊಡ್ಲಿಕ್ಕೆ ಪ್ರಯತ್ನ ಪಡ್ತೀವಿ. ಓಕೆ, ನಾಳೆ ಎಲ್ಲ ನಾಡದ್ದೆ. ಓಕೆ, 10ನೇ ತಾರೀಕಿಂದ ನಮ್ಮ ಬ್ಯಾಚ್ ನಂಬರ್ 14 ಶುರು ಮಾಡ್ತಾ ಇದೀವಿ. ಹಾರ್ಡ್ಲಿ ಒಂದೆರಡು ಸೀಟ್ ಇವೆ, ಯಾರಾದ್ರೂ ಇಷ್ಟ ಇದ್ರೆ ಸಿಲೆಬಸ್ ಕಾಪಿ ನೀಟಾಗಿ ಓದ್ಕೊಳ್ತೀರಿ, ಯಾರಿಗೂ ಫೋರ್ಸ್ ಅಂತೂ ಡೆಫಿನೆಟ್ಲಿ ಮಾಡಲ್ಲ. ಅಂಡ್ ನೆಕ್ಸ್ಟ್ ಕ್ಲಾಸ್ನ ನಾನು 3 ತಿಂಗಳುಗಳಾದ ಮೇಲೆ ತಗೊಳ್ತೀವಿ, ವರ್ಷಕ್ಕೆ ಮೂರೇ ಮೂರು ಕ್ಲಾಸ್ ತಗೊಳ್ಳುವ ನಿರ್ಧಾರ ಮಾಡಿದ್ದೇವೆ. ಓಕೆ, ಎನಿವೇ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡ್ತೀರಿ, ಶೇರ್ ಮಾಡ್ತೀರಿ, ಸಬ್ಸ್ಕ್ರೈಬ್ ಅಂತೂ ಮಾಡೇ ಮಾಡ್ತೀರಿ. Thank you very much. ನಾವು.